ಮುಂಜಾನೆ ಬಂದಿರಿ?
ಯಾವ ಮುಂಜಾನೆ ಅಂದ್ರೆ ಆಗ ಹೊತ್ತಾಗ ಬಂದ್ವಿ, ಆಗ ಅಡ್ಡಾಡ್ಕ್ಯಂತ ಊಟ ಆಗಲೇ ಆಗೈತೆ ರೀ.
ಹ್ಮ್ ಊಟ ಏನ್ ಮಾಡಿದ್ರಿ?
ಏನು ಮಾಡ್ತಾರೆ, ರೊಟ್ಟಿ ಸಾದ ಅನ್ನ ಬ್ಯಾಳೆ.
ಹ್ಮ್ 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 ಏನ ಮಾಡಕತ್ತಿಲ್ಲ ಮರದು ಏನು?
ಇದು ಬದಿನಾಗ ಹಚ್ಚಿದ್ರು ಅವಾಗ ಭಯಂಕರ ಕಸ ಮತ್ತು ಮತ್ತು ಹಿಂಗತ್ತೆ ಕಲೆ ಮಾಡಿ ಮಡಿ ಮಾಡಿ ತಿಪ್ಪಿ ಗೊಬ್ಬರ ಹಾಕ್ಬೇಕಂತ.
ಹ್ಮ್ ಹ್ಮ್ ಏಸ್ ಹಚ್ಚಿರಿ ನಿಲ್ ಗಿಡ?
ಇಲ್ಲೊಂದು ಆರು ಅದಾವೆ ರೀ, ಅಲ್ಲೊಂದು ಮೂರು ಅದ, ಅಲ್ಲೊಂದು ಮೂರು ಅದ, ಒಟ್ಟು ಹನ್ನೊಂದು ಅದಾವ.
ಹ್ಮ್ ಇವೇನ್ ಹೈಬ್ರಿಡ್ ಅನ್ ಜವಾರಿ ಇವ್ರು?
ಯಾವ್ದು ನೋಡ್ರಿ ಆಗ ಆಗಿತ್ತಂದ್ವಿ ಅಲ್ಲಿ ಫಾರಮ್ನಾಗ ಹಚ್ಬಿಟ್ವಿ, ಕಾಯಿ ಆದ್ಮೇಲೆ ಗೊತ್ತಾಗಲ್ಲ.
ಹೂ ಫಾರ್ಮ್ನೆ ತಂದಿದ್ದು ನೀವು?
ಫಾರಮ್ನಾಗ ತಂದು ಇವು ಐವತ್ತು ರೂಪಾಯಿ ಒಂದು ಬಿದ್ದಾವೆ.
ಹೆಂಗ್ ಒಂದ್ ಬಿದ್ದು ರೀ? ಎಲ್ಲಿ ಯಲಬುರ್ಗಾ?
ಅಲ್ರಿ, ಇಲ್ಲೇ ಕುದುರೆಮತ್ತಿ ನಡ್ಕ ಮಂಗ್ಳೂರು ನಡ್ಕ ರೀ, ಕೆನ್ನಾಳ.
ಹ್ಮ್ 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 ಐವತ್ತು ರೂಪಾಯಿ ಒಂದ್ ಬಿದ್ದು. ಎಷ್ಟು ವರ್ಷದ ಗಿಡ ಅದಾವ್ರಿ ಇವು?
ಈಗ ನಾಳೆ ನಾಗರಮಾಸಿ ಬಂದ್ರೆ ಮೂರು ನಾಲ್ಕರಕ್ಕೆ ಬರ್ತದೆ ನೋಡ್ರಿ, ಮೂರು ವರ್ಷ ನಾಲ್ಕನೇ ವರ್ಷ.
ಹ್ಮ್ ನಾಲ್ಕನೇ ವರ್ಷಕ್ಕೆ. ಅಲ್ಲ, ಇಷ್ಟೊತ್ತಿಗೆ ಇದು ಕ- ಇದು ಕೊಡ್ಬೇಕಾಗಿತ್ತಲ್ರಿ, ಇಳುವರಿ ಬಂದಿಲ್ಲ
ಇಲ್ರಿ, ಮುಂದಕ್ಕೆ ಬಿಡ್ಬೋದು.
ಅಂದ್ರೆ ಎಷ್ಟನೇ ವರ್ಷಕ್ಕೆ ಸ್ಟಾರ್ಟ್ ಆಗತ್ರಿ ಇದು ಇಳುವರಿ?
ಅವ್ರು ಹೇಳ್ಯಾರ, ಅವ್ರು ಮೂರು ನಾಲ್ಕರಕ್ಕೆ ಬಿದ್ಮೇಲೆ ಚಾಲು ಆಕತ್ತ ಹಣ್ಣಿಗೆ ಅಂತ ಹೇಳ್ಯಾರ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು ಅದಕ್ಕಂತಾನೆ ಮುಂದೆ ಹಾಕತ್ತ ನಾವು ಪಕ್ಕ ಮಾಡ್ಕೊಂಬಿಟ್ಟಿವಿ ನೋಡಿ.
ಹೌದಾ? ಏ ಮಾರಾಟಕ್ಕೆ ಏನಿದ್ ಮನಿಗೆ ಅಂತ ಹಚ್ಚಿರಿ?
ಆಗ ಹಚ್ಚಂತ ಹಚ್ಚಿ ಬಿಟ್ರಿ, ಅದು ಹೆಂಗೆ ಬರ್ತ ಹಂಗೆ ಮಾಡೋದು, ಮಾರಾಟಕ್ಕೆ ಅನಗಲ್ಲ ಮನೆಗೆ ಅನಗಲ್ಲ.
ಹ್ಮ್ ಹ್ಮ್
ಆಗ ಹಚ್ಚಂಗೆ ಹಚ್ಬಿಟ್ವಿ ಸುಖವಾಗಿ.
ಎಷ್ಟು ವರ್ಷದಿಂದ ರೈತ ರೈತಾಪಿ ಎಷ್ಟು ವರ್ಷದಿಂದ ಮಾಡಕತ್ತೀರಿ? ಸಣ್ಣ ಹುಡ್ರ ಇದ್ದಂಗೆ ನಾನು
ಹಗ್ಗ ಬಿಡ್ರಿ, ಸಣ್ಣ ಹುಡ್ದಾಗ್ದಾನ ಚಾಲು ಆಗೈತಿ ರೀ. ಸಾಲಿಗೆ ಹೋಗಂದ್ರೆ ಅಳೋದು, ಏ ಓದಿಲ್ಲ ಬಿಡ್ರಿ, ಕಳ್ಸಿದ್ರೆ ನಮ್ಮ ಮನ್ಯಾಗೇನು ನಾವು ಮಾಸ್ಟ್ರ್ ಬಡಿತಾರಂತೇಳಿ ಅದ ಸುಡುಗಾಡು ಚಾಣದಾಗ ಹುಚ್ಚಿ ಅನ್ನೋದು, ಅತ್ತ ಬರೋದು ಇತ್ತ ಬರೋದು ಮಾಡಿದ್ವಿ.
ಓದಿಲ್ಲ ನೀ ಸಾಲಿ ಓದಿರಿ? ಹ್ಮ್
ಅವ್ರು ಸುಮ್ಮನೆ ಹೊಲ್ದಾಗ ದುಡ್ಕೊಂತ ಹೋಗ್ಬಿಡ್ರು ಪೀಸಿದ್ರು, ನಾವೇ ದುಡ್ಕೊಂತ ಹೊಂಟ್ಬಿಟ್ವಿ.
ಈಗ ಅಂಜಿಕೆಯಾಗಿ ಉಚ್ಚೋಕೊಂಬಿಟ್ರಿ.
ಅಲ್ರಿ ಮಾಸ್ಟ್ರ್ ಬಿಡಿ ಯಪ್ಪ ಅಲ್ಲಿ ಎಲ್ಲಾರ ಹೋಗ್ಬಿಡ್ತಾ ಅಯ್ಯಪ್ಪ ಯಪ್ಪ ನೋಡಿ ಇದು ಆತ ಏನಂತನ್ರಿ, ಅಯ್ಯಪ್ಪ ಏನು ಅನ್ಗಲ್ಲ ಕುಡ್ದು ಬಿಟ್ಟಿರ್ತಾರ ಹಂಗೇನು.
ಹ್ಮ್ ಏ ಬಿಡ. ಇಲ್ಲ ಇಲ್ಲ, ನಾ ಒಂದ್ ಎರಡು ಬೀಜ ತಂದಿದ್ದೆ ಕೊಡ್ಬೇಕ ರಮೇಶ್ಗಂತನ.
ಹಾಂ ಹಾಂ ರೀ.
ಇದು ರಮೇಶ್, ಇದು ಒಂದ್ ಒಳ್ಳೆ ಬೀಜ ಇದು. ಇದನ್ನ ಇದ್ರಲ್ಲ ಇದ್ರ ವಿಶೇಷ ಏನಂದ್ರ ಹೇಳತ್ ನಾನು.
ಹ್ಞೂ
ಇಲ್ಲ ನೋಡ್ರಿ, ಇದು ಬೀಜ ಊರಿದ ಮೇಲೆ ಕನಿಷ್ಠ ಎರಡು ತಿಂಗಳು ಮಳಿ ಕುಡಿತೈತಿ.
ಮಾಡಿಕೊಡಿ. ಹ್ಞೂ ಹಾಂ, ಅಲ್ಲ ಗಟ್ಟಿ ಬಿದ್ದು ಹೊಡಿತಾ ಹೊಡ್ ಗಟ್ಟಿ ಬಿದ್ದು ಹೊಡಿ.
ಯಾಕಂದ್ರ ಅಷ್ಟು ದ- ತೊಗಟಿನ ದಪ್ಪ ಇರ್ತೈತೆ. ಇದು ಒಂದ್ ಗಿಡ ಏನಾರ ಮಾಡಿದ್ರಿ ಅಂದ್ರ ಇವ್ರ ನೀವು ಸರಿ ಕುಡಿತೀರೇನು?
ಹ್ಞೂ ಹ್ಞೂ ಏ ಇಲ್ಲ ಬಿಡ್ರಿ, ಇಲ್ಲ.
ಇಲ್ಲಲ್ಲ. ಅಕಸ್ಮಾತ್ ಸರೆ ಕುಡಿಯೋ ಚ ಅಲ್ಲ ಅಲ್ಲ ನಾ ಹೇಳ್ತೀನಿ ಕೇಳಿಲ್ಲ.
ಏ ಅಲ್ಲ, ಏನೋ ಆಕತ್ತೆ ಆದ್ರೆ ಆಗ್ಬೋದು, ಹೇಳಕ್ಕಾಗಲ್ಲ.
ಅಕಸ್ಮಾತ್ ಚರ ಕುಡಿಯೋ ಚಟ ಇತ್ತಪ್ಪ ಅಂದ್ರ ಈ ಗಿಡ ಆದ್ಮೇಲೆ ಇದ್ರ ಒಂದ್ ಎರಡು ಕಾಯಿ ತಿಂದ್ರ ಆ, ಒಂದ ನಿ- ನಿಶೆ ಹೆಚ್ಚಾಗ್ಬೇಕಂದ್ರ ಒಂದ್ ಹತ್ತರ ತಿನ್ಬೇಕು.
ಹ್ಞೂ ಹಾಂ ಹಾಂ ಹ್ಞೂ ರೀ. ಹ್ಞೂ ಅಂದ್ರೆ ಅವತ್ತು ಅವತ್ತು ತಿಂದ್ವಲ್ಲ ಅವ ಅಲ್ಲ.
ಇಟ್ಟಿಟ್ ಕಾಯಕೋ ಕೇಳಿಲ್ಲ ಕೇಳ್ರಿ ಇವ್ರ, ಒಂದ್ ಇಟ್ಟಿಟ್ ಏನಿಲ್ಲ ಹಂಗ್ ತಿಂದ್ಬಿಡೋದು ಅಷ್ಟೇ.
ಹ್ಞೂ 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 ರೀ.
ಕಾಯಿ ಇದ್ದಾಗ ಕಾಯಿ ತಿಂದ್ಬಿಟ್ರ ಆ ಏ, ಸರ ಬಟ್ಲಿ ಬೇಕಾಗಿಲ್ಲ.
ಹ್ಞೂ ಹ್ಞೂ <laughs> ಹಾಗಾದ್ರೆ ಬೆಸ್ಟ್ ಆತಲ್ಲ ಹೊಲ್ದಾಗ ಸರ್.
ಇದು ಹೇಳಂಗಿಲ್ಲ ಹೆಸರು ಇದನ್ನ ನಾವು.
ಹಾಂ ಇರ್ಲಾರ ತಂಬರ್ರಿ ಅವನು ಎಲ್ಲಿ ಹತ್ತಮ್ಮ ನೀವು ಹೇಳ್ಬಿಟ್ರೆ ಆಯ್ತು.
ನೀವು ನಿಮ್ಗಂತಾನ ಕೊಡಕ್ ತಂದಿನಿ ಒಂದ್. ಆ ತಗೊಳ್ರಿ ಇವ್ರ, ಒಳ್ಳೇದಾಗ್ಲಿ.
ಹ್ಞೂ ಹ್ಞೂ
ಎರಡು ಕಾಯಿ ತಂದಿನಿ, ಬೆಳಸದ್ ಬಿಡೋದು ನಿಮ್ ತಿಪ್ಲ. ದೊಡ್ಡ ಎಮ್ಮರ ಆಗತ್ತಿದು ಗಿಡದ ಮ- ಎಲ್ಲಾರ ಬ- ಹೊಲದೊಳಗ ಮ್, ಎಲ್ಲಾರ ಹಚ್ಚ್ರಿ ನೀವು ಅದನ್ನ.
ಹಾಂ ಹಾಂ ಹ್ಞೂ
ನಾ ಬಹಳ ದೂರದಿಂದ ತಂದಿನಿ. ನಮ್ಮ ಒಂದು ಇದ ಇದೇ ತರ ವಿಡಿಯೋ ಮಾಡಕಂತ ಹೋದಾಗ ಇವು ಸಿಕ್ಕವ.
ಹ್ಞೂ ಇರ್ಲ ಆತು.
ಶನೀಶ್ವರ ಗಿಡ ಅಂತ ಕರೀತಾರ.
ಹ್ಞೂ ರೀ.
ಯಾವುದೇ ರೀತಿ ಈ ಗಿಡ ಹಚ್ಚೋದ್ರಿಂದ ಈ ಯಾವ ತೊಂದ್ರೆ ಆಗಲ್ಲ ಅಂತ ಹೇಳ್ತಾರ.
ಹಾಂ ಹಾಂ.
ಅಷ್ಟು ಒಳ್ಳೆ ಗಿಡ.
ಅಲ್ರಿ, ಗಿಡ ತಕತ್ತಮ್ಮ ಬಿಟ್ಟತು ಗಿಡ ಬಿಟ್ಟತು.
ಎಲ್ಲಾರ ಹಚ್ಚಿರಿ ನೀವು ಒಟ್ಟು ಹಚ್ಚಿ ಸಸಿ ಮಾಡ್ಕ್ಯಾರಿ ಲಾಭ ಆಗತ್ತ.
ಎಲ್ಲಾರ. ಹಾಂ ಹಾಂ ಹ್ಞೂ.
ಆ, ಏನ ಅಲ್ಲ, ಇದು ಕರ್ಕಿ ಆಗ ಬೆಳೆದ ಬೆಳೆದ ಕರ್ಕಿ ತೆಗಿಯಕ ಉಪಾಯ ಇಲ್ಲನ?
ಅಲ್ರಿ, ಅದು ಕರಿಕ್ ಹೋಗಿಲ್ಲ, ನಾವು ಸತ್ರ ಹೋಗಲ್ಲ ಕರ್ಕಿ. ಭೂಮಿಗೆ ಮೂಲ ಅದು.
ಭೂಮಿಗೂ ಮೂಲ, ರೈತನಿಗೂ ಮೂಲ.
<laughs> ಎಲ್ಲರಿಗೂ ಮೂಲ ಅದು, ವಸ್ತುವಿಗೆ ಮೂಲ.
<laughs> ಈ- ಈ-
ಆಗ ನಾವು ಮಾಡಂತ ನಿರ್ಧಾರ ಆಗತ್ತೆ, ನಾವು ಮೇಲ್ಮೈ ಮಾಡೋದು.
ಹ್ಮ್ ಹ್ಮ್
ಗೊಬ್ಬರ ಹಾಕಾಕ್ತಾರ, ತಿಪ್ಪಿ ಗೊಬ್ಬರ ಹಾಕ್ತಾರೆ, ಸಗಣಿ
ಮತ್ತೆ ಬರ್ತಾ.
ಹ್ಮ್ ಹ್ಮ್
ಗೊಬ್ಬರ.
ಆದ್ರೆ ಎಲ್ಲ.
ಏನ್ ನಿಮ್ಮ ಹೆಸರು? ಯಲ್ಲಪ್ಪಣ್ಣ.
ಹ್ಞೂ ರೀ.
ಆ, ಭಾರಿ ಇನ್ಫಾರ್ಮೇಶನ್ ಹೇಳ್ತಿಲ್ಲ ಅಣ್ಣ.
ಯಾಕ ಹೇಳ್ತೀನಿ ರೀ.
ಅಲ್ಲ, ಇಷ್ಟ ಯಾವಾಗ್ಲೂ ನಕ್ ನಕ್ ಅಂತ ಮಾತಾಡ್ತಿರ್ತಾರೆ.
ಅಲ್ಲಿ ನಕ್ಕಂತ ಮಾತಾಡ್ತಾರೆ.
ಹ್ಮ್.
ಅವಾಗ ಏನೋ ಆಗ ನಮ್ಮನೆ ಮೇಲೆ ಮಾಡಿದವನು ದೂ ಊರೊಳಗೆ ಬಿಡೋದು.
ಹ್ಮ್.
ಹಂಗ ನಾಚಿ ಬಂದು ಏನು ಹೇಳಕ್ಕಾಗಲ್ಲ.
ಇಲ್ಲ, ನಾಚಿಕೆನಕ ಅದಕ್ಕೆ ಏನ್ರಿ, ನೀವೇನ್ ದ- ಕಳ್ತನಲ್ಲ
ಏನಿಲ್ಲ.
ಅಲ್ಲಿ ಕಳ್ತನ ಅಲ್ಲ ರೀ, ಕೆಲ ಮಂದಿ ಏನಂತಾರೆ, ಹುಚ್ಚ ಹಿಡಿದ್ರೆ ಎಲ್ಲಿ ದವಾಖಾನೆ ತೋರಿಸಿ ಹೋಗಪ್ಪ, ಆ ಥರ ಯಾಕೆ ಮಾಡ್ತೀಯ ಅನ್ನೋ ಕುಂತ್ ಬಿಡ್ತಾರೆ
ಸುಳ್ತನಲ್ಲ.
ಏ,
ಅದಕ್ಕೆ.
ಯಾರು ನಿಮಗ?
ಹ್ಞೂ ರೀ.
ಮಾಡೋದಲ್ಲ, ಅವರು ಗೊಬ್ಬರ ಹಾಕ್ತಲ್ಲ,
ಹ್ಮ್.
ಅಲ್ಲ, ಇದನ್ನ ಇವ್ರು ಕೇಳ್ಬಿಡಿ, ರೈತನ
ಎಲ್ಲ ಒಳ್ಳೇದಾಗತ್ತೆ.
ಹ್ಮ್
ಏ
ಕೇಳ್ತಾರೆ.
ಹ್ಮ್
ಇನ್ಫಾರ್ಮೇಶನ್ ಹೇಳಕ್
ಯಾವ್ದಾರ.
ಈ ಗಿಡ ಹೂ ಬಿಡತನ್ರಿ ಇದು?
ಏ, ಇನ್ನೂ ಏನಿಲ್ಲ ರೀ.
ಸರ, ನೆಕ್ಸ್ಟ್ ವರ್ಷ ಬಿಡ್ತೇನ್ರಿ.
ಹಾಂ, ಮುಂದ್ಲ ವರ್ಷ ಪಕ್ಕ ನೋಡ್ರಿ.
ಮುಂದಿನ ವರ್ಷ ಪಕ್ಕ.
ಪಕ್ಕ ರೀ.
ಹ್ಮ್ ಹ್ಮ್.
ಸರ್ಕಾರಿ ಗೊಬ್ಬರ ಹಾಕ್ಲಾರ್ದ ಇದು ತಿಪ್ಪಿ ಗೊಬ್ಬರ ಹಾಕಕ್.
ಈ ತಿಪ್ಪಿ ಗೊಬ್ಬರ ಹಾಕೇ ಬೆಳಿತೀರಿ?
ಹಾಂ, ತಿಪ್ಪಿ ಗೊಬ್ಬರನ ಸರ್ಕಾರಿ ಗೊಬ್ಬರ ಲೆಕ್ಕರಿಗಿಲ್ಲ ಬಿಡ್ರಿ. ಅವ್ರಾರ ಹೇಳ್ಯಾರ ಪರಮ್ನಾರ, ಒಟ್ಟ ಸರ್ಕಾರಿ ಗೊಬ್ಬರ ಹಾಕ್ಕೊಡ್ರಿ, ಎಂಡಿ ಗೊಬ್ಬರ ಎಷ್ಟಾರ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ.
ಏ- ಏನಂತ? ಹ್ಮ್. ಎಷ್ಟಾರ ಹಾಕ್ರಿ. ಹ್ಮ್ ಹ್ಮ್.
ಇದು ಸರ್ಕಾರಿ ಗೊಬ್ಬರ ಹಾಕಿದ್ರೆ ಮಾತ್ರ ಬರೀ ಭಾಳ ನೀವು ಫಲ ಕೊಡೋದು.
ಭಾರಿ ಬೆಳ್ದಾವ್ರಿ, ಮ- ಮ- ಎಷ್ಟು ಚೆನ್ನಾಗಿ ಬೆಳೆಸಿರಿ.
ಬಳಸಿರಿ.
ಹ್ಮ್.
ಮುಂದೆ ಏನು ಹಚ್ಚಾನ ದಾಗದ.
ನೋಡಮ್ ಬರ್ರಿ, ತೋರ್ಸ್ರಿ ನಮ್ಗೊಂಚೂರು ಗಿಡ ತೋರ್ಸ್ರಿ.
ಇಲ್ಲೇ ಅದಾವ.
ಅಲ್ಲ, ನಮಗ್ ತೋರ್ಸ್ರಿ. ಈ ಆದ್ರ ಇವ್ರ ಇದು ಎತ್ತು ಆ, ಎಲ್ಲ ಎಲ್ಲಪ್ಪನ ಎತ್ತು ಆಕಳ ಇವು ಪಳಗಿಸ್ತಿರಲ್ಲ, ಆ, ಅದು ನಿಮ್ ಕಲ, ನಿಮ್ಮ ಧ- ಧರ್ಮ ಕೆಲಸ.
ಹ್ಞೂ ಹ್ಞೂ
ನಾವ್ ಯಾರ ಆದ್ರೆ ಯಾರನ್ನೂ ಹಿಂಗ್ ಪಳಗಿಸ್ಲಿಲ್ಲ ನಾ ಆಕ್ಚುಲಿ ವಿಡಿಯೋ ಮಾಡ್ಬೇಕಾದ್ರ.
ಹ್ಞೂ ರೀ. ಹ್ಞೂ.
ಬಹಳ ಸರಳಾಗಿ ಅವ್ರು ಅದು ವಿಚಾರ ಬೇಡ. ಇಲ್ಲಿ ಯಾರ್ದು ಕುಂಚಾರಲ್ಲ ಫ್ಯಾನ್?
ಯಾನ್ರಿ ಗೌರ್ಮೆಂಟ್ನವ್ರು?
ನಿಮ್ದ?
ಅಲ್ಲಿ ಬಿಡ್ರಿ, ಆ ಕಡೆ ಮಂಜಾರ ಒಟ್ಟು ಮಂಜಾರ.
ಹ್ಮ್. ಹೈನುಗಾರಿಕೆನ ಮಾಡ್ತಾರನ?
ಮತ್ತು ನಮ್ದು ಐನ್ ಐತ್ರಿ, ಡೇರಿಗೆ ಹಾಕ್ತಾವಲ್ಲ.
ಹ್ಮ್.
ಹಾಕ್ತದೆ ಡೇರಿ.
ಹೆಂಗ ಹೈನುಗಾರಿಕೆ?
ಅಲ್ಲ, ಸಾಕಂತ ನಾನು ಮತ್ತೆ ಏನು ದೊಡ್ಡದಾಕತ್ತೇನಪ್ಪ ಅದು.
ಅಲ್ಲ ಅಲ್ಲ. ಅಲ್ಲ, ಇಲ್ಲ ಇಲ್ಲ, ಹೈನುಗಾರಿಕೆ ಇಲ್ಲ.
ನಗಾಕ್ ಕುಂತೀವ.
ಇಲ್ಲ ತಗ.
ಏನು ನೀಡೋತ್ ನಗಾಕ ನಾನು ನಾಚಿ ಅವ್ರ ತೋರಾಗ.
ಇಲ್ಲ ಬಿಡ. ಇದು ನೋಡ್ರಿ ನಮ್ಮ ವಿಡಿಯೋ.
ಅಲ್ಲಿ ಅಯ್ಯೋ ಜಗ್ಗಂತ ನೋಡಿರಿ.
ನೋಡ್ರಿ ನಮ್ಮ ವಿಡಿಯೋ.
ಅಯ್ಯೋ ಎಲ್ಲ.
ಹೆಂಗಿರ್ತಾವ್ರಿ ನಮ್ಮ ವಿಡಿಯೋ? ರೈತರ ಪರವಾಗಿರ್ತಾವನ ಇದೆ.
ಅಲ್ಲ, ರೈತರ ಪರವಾಗಿ ಹೇಳ್ತಾರ, ನಮ್ಗೆ ಒಂಥರ ಈಗ ಕುಡಿದು ಬಿಟ್ಟಿರ್ತಾರ, ಹಂಗಂತ ಮಾತಾಡ್ತಾರ ಅಂತಾರ.
ನೀವು ಕುಡಿತೀರ? ಬಿಡ್ರಿ ಮತ್ ನೀವ್ ಯಾಕೆ ಚಿಂತೆ ಮಾಡ್ರಿ?
ಅಲ್ರಿ, ಏ ಒಂದು ಟೈಮ್ಗೆ ಮಾಡಿದ್ರೆ ಮಾಡ್ಬೋದು ಹೇಳಕ್.
ಅಲ್ಲಿ ನಿಮ್ ದೀಪಲ್ ಬಿಡು, ಪರ್ಸನಲ್ ಜೀವನ ಅದು ಪಾಪ ಯಾಕ.
ಅದಕ್ಕೆ ಸಾಕು, ಇಷ್ಟ ಸಾಕು. ಇದು ಏನು ದೊಡ್ಡದಾಗತ್ತಾನ ಲೆಕ್ಕ.
ಈ ಅಲ್ಲ. ಏನಾಗಲ್ಲ, ದೊಡ್ಡದಾಗಲ್ಲ.
ಈಗ ಕರ್ಕೊಂಬಂದ ಅನ್ನೋದು ದಂದನವ್ರು ಸರ್ಕಾರಿ ಹುಲ್ಲು ಅಂತೇಳಿ.
ಇದು ಯಾವ್ದೋ ಮೇವ್ ಯಾವ್ದು ಹಚ್ಚಿಲ್ಲ ಅಣ್ಣ? ಹ್ಮ್, ಎಲ್ಲಿ ಸಿಗುತ್ತೆ ಇದು?
ಏ, ಇದು ಫಸ್ಟ್ಗೆ ಒಟ್ಟ ಇಲ್ಲಿ ಒಟ್ಟ ನಮ್ಮ ಹಳ್ಳ್ಯಾಗ ಇದ್ದಿಡ್ರಿ.
ಹ್ಮ್. ನೀವು ಫಸ್ಟ್ ತಂದು ಹಚ್ಚಿರಿ?
ಇದು ಯಲಬುರ್ಗ ಯಲಬುರ್ಗದ ಮುಂದೆ ಒಂದು ನಮ್ಮ ಊರೈತ್ರಿ, ಕುದುರೆ ಅಂತ ನಮ್ಮ ಮಂದಿಯಾರ.
ಹ್ಮ್.
ಅವ್ರ ಮನ್ಯಾಗ ದೊಂಟದು.
ಹ್ಮ್.
ಅವ್ನು ತಂದು ಫಸ್ಟ್ ನಾವು ಹಚ್ಚಿದ್ವಿ.
ಹ್ಮ್.
ಅಲ್ಲಿಂದ ಆಗ ನಮ್ದು ಹಿಂಗೆ ಹೆಚ್ಚದಾಗಲ್ಲ, ಎಲ್ಲರೂ ಸುತ್ತಮುತ್ತ ಎಲ್ಲರೂ ಹೋಗಿ ಎಲ್ಲರಿಗೆ ಹೆಚ್ಚಾಗೈತೆ.
ಅವ್ ಅಂದ್ರೆ ಕಿತ್ಕೊಂಡ್ ಹೋಗಿ ಕೊಲ್ಲಿ ಹಚ್ಚೋದನ ಇದು?
ಏ ಇಲ್ರಿ, ಈಗ ಈಗ ಸತ್ ಬೆಳತ್ತ ಕೊಯ್ದು ದೊಂಟು ತಗೊಂಡು ಗೇಣಿ ಗೇಣ ಅಲ್ಲಿ ಮಳ ಮಳ ಅಲ್ಲಿ ತಗೊಂಡು ಹೋದು ಕಟ್ ಮಾಡಿ ಹಚ್ಚಿ ಹಚ್ಚಿ ಬಡ್ರಿ ಬಡ್ಡಿ ಬಡ್ಡಿ ಹಾಂ ಗಾಡಿಕಾರ ಅಂದ್ರೆ ಬಡ್ಡಾರ ಸಾಕು, ತಾನೇ ಎದ್ದು ಬಿಡ್ತು.
ಹ್ಮ್. ಹ್ಮ್. ಕೊಲ್ಲಿ ಅದೇ ಕೊಲ್ಲಿ ಅಂತೀರ ಏನಂತೀರ? ಬಡ್ಡಿ ಗಣಿಕೆ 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 ಹಚ್ಚಿಬಿಟ್ರೆ ಸಾಕು, ಬೆಳ್ಕಂತೈತೆ. ಒಂದ್ಸರಿ ಹಚ್ಚಿದ್ರೆ ಎಷ್ಟು ವರ್ಷ ಬರ್ತಪ್ಪ ಅದು?
ಅದು ಏನ್ರಿ ಏಳೆಂಟು ವರ್ಷ ಬರ್ತದೆ. ಕಾಳಜಿ ಮಾಡಿದ್ರೆ ಈಗ ನಮ್ಮಂಥವ್ರು ನಿಮ್ಮಂಥವ್ರು ಬೀಜ ಸತ್ ಕಟ್ಟಿ ಮೇಲೆ ಹೋದ್ ಗೊಬ್ಬರ ಹೋದ್ರೆ ಏನಾಗಲ್ಲ ಅಂತ ನಿಂತಲ್ಲ ಅಂತ ನಚ್ಚಿ ಬಿಡ್ಲು ಇಟ್ಟು ಎತ್ತರಕ್ಕೆ ಹೋದ್ ಇಟ್ಟು ಎತ್ತರಕ್ಕೆ ಹೋದ ಇಟ್ಟು ಎತ್ತರ ಆಗಿ ಗಂಟು ಉಳ್ಳಾಡಕ್ಕೆ ಉಳ್ಳಾಡಿ ಎರಡು ಮೂರು ವರ್ಷ ಅಣ್ಣನ ಮಗ
ಹ್ಮ್. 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 ಏನಾಗ್ಬೇಕತ್ತ? ಅಲ್ಲ, ದೋಸ್ತರಿದ್ದಂಗ ಇದೀರಲ್ಲ ನಮ್ಮನೆ ನೀವು.
ಏ ಅಂತ
ಅಣ್ತಂಬ್ರ ಅಲ್ಲ, ಅಣ್ತಂಬ್ರು ಮಕ್ಕಳು ಮರಿ ಅಲ್ಲ, ಅದು ಫ್ರೆಂಡ್ಲಿ ಆಗಿದಿರಲ್ಲ, ಅದೇ ನಂಗೆ ಬಹಳ ಖುಷಿ ಆಗೈತೆ ನೀವು.
ಸದ್ದಿಲ್ಲ ಮನುಷ್ಯಾಗ ವಾರಕ್ಕೆ ಬಿಟ್ಟು ಬಿಡ್ತಾನೆ ಅದಕ್ಕೆ ನಾನು ಅಲ್ರಿ
ಸಜ್ಜಿಲ್ಲತ ಏ ಸಜ್ಜಿಲ್ಲ ನೀವು.
ಅಲ್ಲ ಈಗ ಯಾರು ಇಲ್ಲೇ ಮಾತಾಡಿ ಇಲ್ಲೇ ಬೇದಾರ ಬೇಲಿ ಏನೋ ಬಿಟ್ರೆ ನಡಿತೈತಿ.
ಹಾ
ಆಗ ಫೋನಿಗೆ ಬಿಟ್ಬಿಡ್ತಾನೆ ಎಲ್ಲ, ನೀನು ವೀಡಿಯೋ ನೋಡ್ಬಾ ಇಲ್ಲಿ ಪೂರ ತಲಿ.
ಹ್ಮ್ ಫೋನಿ ಬಿಡ್ ಫೋನಿ ಬಿಡ್ಬಾರ್ದು ಇವ್ರ ನೀವು. ಹಾ ಟಿವಿ ಬಿಡ್ರಿ ನಡಿತೈತಿ.
ಹಾಂ ಫೋನಿಗೆ ಬಿಟ್ಬಿಡ್ತಾರೆ.
ಇಲ್ರಿ, ಇವ್ರಿಗೆ ವಿಡಿಯೋ ಹೋಗುತ್ತಲ್ರಿ, ಮುಜುಗರ ಆಗತ್ತ ಊರಾಗ ನಕಲಿ ಮಾಡ್ತದ ಅದಕ್ಕ.
ಹ್ಮ್ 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 ಇಲ್ಲ ಇಲ್ಲ, ಆ ನಕಲಿ ಯಾಕ್ ಮಾಡ್ ಆ
ಏನು ಮಾಡ್ತಾರಂದ್ರೆ ನಿನ್ನ ವೀಡಿಯೋ ಭಾಳ ಬಂದತ್ ಬಾರೋ ಇಲ್ಲಿ, ನಿಂದು ಏನೋ ಮಾಡಿ ಎಲ್ಲ ವೀಡಿಯೋ ಬಂದತ್ ಬಾ ಇಲ್ಲಿ.
ಹಾ
ಈಗ ನೀನು ಕ ತಲೆ ಸುದ್ದಿದ್ರ ಅಂಥದ್ದಿಲ್ಲ, ತಲೆ ಸರಿ ಇದ್ದಾಗಲೇ ಇಲ್ಲ ಹಾಸ್ಪಿಟ್ಲಿಗೆ ತೋರಿಸಂಬ ಅಂತಾರೆ.
ಹಾ
ಅದಕ್ಕೆ ಇದು ಎಲ್ಲಿ ರಗಳೆಲ್ಲ ನಾನು ಅನ್ನೋದು ಬಿಟ್ಟು ಬಿಟ್ರೆ ಆತಂತೆ ಹಿಂಗ ಪಬ್ಲಿಕ್ ಅಂತಾರೆ ಹಿಂಗ.
ಹಿಂಗ ಅಂತಾರ.
ಎಲ್ರ ವಿಡಿಯೋ
ಈಗ ಅಯ್ಯಪ್ಪನ ಅಯ್ಯಪ್ಪನ ಕಟ್ಟಿ ಕನಗಲ್ಲ, ಈ ಹುಚ್ಚು ಚಾಕಾರ ಕುಡ್ದು ಮಾಡ್ತಾವ ಅವು ಅವು ಉದ್ಯೋಗಡಿಗಳು ಈಗತ್ಗೆ ಅವನು ಉದ್ಯೋಗ ಹಿಡಿ ಬಿಟ್ಟು ಬಿಡ್ತಾನೆ, ಈತನ ಬೀತಾನೆ ನಮ್ಮನ್ನು ಬೀತಾನೆ ಮಗರ ಅಣ್ಣನು
ಹಾ ಹಾ ಈತನಿಗೆ ಏನ್ ಆಗ್ಬೇಕ್ ನಿಮ್ಗ? ಮತ್ತ ಆ ಮಗ ಮ- ಏ ಒಂಥರ ದೋಸ್ತ್ ಇದ್ದಂಗ ಇದ್ದೀರಲ್ಲ, ಮಾತಾಡ್ತಿರಲ್ಲ
ಬೇರೆ ದೋಸ್ತ ಇದ್ದಂಗ ಈಗ.
ಆತನ ಏನು ಮಾಡ್ಬೇಕನ್ನೋದು ತಿಳಿಗಿಲ್ಲ ನನಗೆ.
ನೀವ್. ನೀವ್ ಮಕ್ಕಳ ಅಲ್ಲ ಅವ್ರು, ಏನ್ ನಿಮ್ಗ ಫ್ರೆಂಡ್ ಫ್ರೆಂಡ್ ಇದ್ದಂಗ.
ಅಲ್ಲ ಹಂಗದಾರಲ್ಲ, ಇಲ್ಲಿ ಮಾತಾಡಿದ್ದು ಇಲ್ಲೇ ಬಿಟ್ಟು ಬಿಡೋಕೆ ನೀವು ಯಾಗ ಬಿಡ್ಬಾರ್ದು ಅಂತ ಅಂದೆ ಅಲ್ಲಿ ಹಂಗತೆ ಬಿಟ್ಟು ಬಿಡೋಕೆ ಇಷ್ಟ ಅಲ್ರಿ.
ಈಗ ಹ್ಮ್ ಈಗ ಎಲ್ಲಿ ಬಿಡಮ್ಮ ಹೇಳಿ ಈಗ?
ಎಲ್ಲಿ ಬಿಟ್ರೆ ಏನು ನಾವೇನು ಹಾಂ ಅಲ್ಲಿ ಬಿಡ್ರಿ, ನಾನಾರೇನು ಹಂಗ ಅಂದ್ರೆ ಹಿಂಗಂದೆ ನೀವು ಕೇಳಿದ್ ಕೇಳಿ ನಾನು.
ಟಿವಿ ಬಿಡಮ್ಮ ಬೇಡ. ಅದನ್ನ ಅದನ್ನ ಆಯ್ತು ಬಿಡು. ಈಗ ಒಂಚೂರು ಮಾಹಿತಿ ಹೇಳ ಅಣ್ಣ, ಹೆಂಗ ಇದನ್ನ ಈಗ ಗೊಬ್ಬರ ಈಗ ಹೈನುಗಾರಿಕೆ ಮಾಡ್ತಿರಲ್ಲ, ಅದ್ರ ಬಗ್ಗೆ ಮಾತಾಡೋಣ.
ಮಾಹಿತಿ ಅಂದ್ರೆ ನಮ್ಗೆ ಅಷ್ಟೊಂದು ಹಾಂ ಮಾಡ್ತಾರೆ
ಆಯ್ತು, ಇಷ್ಟು ಮಾತಾಡಿರಲ್ಲ, ಇನ್ನೇನ್ ಬಂದಾಗ ಚಲೋತ್ನಾಗ ತುಂಬ್ಕೆ ನಾನು.
ಅಷ್ಟು ಮಾಡಂಬಿಡ್ರಿ ನಮ್ಗೆ ನಮ್ಮನೆ ಯಾರಿಗೂ ಕರ.
ಕೈ ಕೊಡ್ರಿ ಹಾಗಾರ. ಆ, ಅದೇ ಅದೇ. ಅಲ್ಲ, ಅದೇ ರಾಜ್ಕುಮಾರ್ ಸ್ಟೈಲ್ ಯಾವ್ದ್ರ ಅದು?